ಮುಖ್ಯಮಂತ್ರಿಗಳು ಅವರ ಜೊತೆಗೂಡಿ ದೀಪವನ್ನು ಹಚ್ಚುತ್ತಿರುವುದು ಅವರಿಗೆ ಸಾಕಷ್ಟು ಉತ್ತೇಜನ ದೊರೆತಂತಾಗಿದೆ. ಜೋರಾದ ಕರ್ತಾಳವನ್ನು ಮಾಡಬೇಕಂತೆ ಮತ್ತು ಅವರಿಗೆ ಸೂಕ್ತವಾದಂತಹ ಅಡೆತಡೆ ರಹಿತ ವಾತಾವರಣ, ಅವಶ್ಯಕ ಸಾಧನ ಸಲಕರಣೆಗಳನ್ನ ಒದಗಿಸೋದು ಅತ್ಯಗತ್ಯ. ಇದರಿಂದ ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಸಹ ಈ ಒಂದು ಕ್ಷಣಕ್ಕಾಗಿ
ವಿಶೇಷ ಚೇತನರು ಸಮಾಜದಲ್ಲಿ ನಮಗೆಲ್ಲರೂ ಅವರು ಆದರ್ಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯೋಜನೆಗಳನ್ನ ನಾವು ಹಂತ ಹಂತವಾಗಿ ತಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತೇವೆ. ತಮಗೆ ಗೊತ್ತಿದೆ, ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿ ಸಮಾಜವನ್ನ, ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಹೆಜ್ಜೆಯನ್ನು ಇಡ್ತಾ ಇದೆ. ಅದರ ಜೊತೆಯಲ್ಲಿ ವಿಶೇಷ ಚೇತನರ ವಿಶೇಷ ಕಾಳಜಿಯನ್ನ ಕೂಡ ಪ್ರಶಸ್ತಿಗಳು, ಪುರಸ್ಕಾರಗಳು ಸಿಕ್ಕಿದಾವೆ. ಅಂಥವ್ರು ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅಭಿನಂದಿಸ್ತೀನಿ. ಮತ್ತು ಮಕ್ಕಳಿಗೆ ತಾವೇ ಆದರ್ಶ. ತಮ್ಮನ್ನ ನಾನು ಎಷ್ಟು ಹೊಗಳಿದ್ರೂ ಕೂಡ ಕಡಿಮೆ ಅನ್ಸುತ್ತೆ. ಪಾಲಕರನ್ನ, ಸಂಘ ಸಂಸ್ಥೆಗಳನ್ನ, ತಾವೆಲ್ಲ ನಮ್ಮ ಕಣ್ಣಿಗೆ ಕಾಣುವಂಥ ದೇವರು ಅಂತ ಹೇಳ್ತಾ, ನಾಡಿಗೆ ಉತ್ತಮವಾದಂಥ ಪ್ರಜೆಗಳನ್ನ ತಯಾರಿ ಮಾಡ್ತಾ ಇರುವಂಥ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದಿಸಿ.
ದೇವರು ಕೊಟ್ಟಿರುವಂತ ಜೀವನದ ಒಂದು ಪರೀಕ್ಷೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ನಿಮ್ಮನ್ನ ನಮ್ಮ ಮಂತ್ರಿಗಳು ದೇವರ ಮಕ್ಕಳು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕರೆದಿದ್ದನ್ನು ನಾನು ಗಮನಿಸಿದ್ದೇನೆ. ನಿಮ್ಮೆಲ್ಲರೂ ಕೂಡ ಸಾಧನೆಗಳಲ್ಲಿ ಯಾವುದು ಕೂಡ ಹಿಂದೆ ಹೋಗಬಾರ್ದು, ಆತ್ಮವನ್ನ ಹೆಚ್ಚಿನ ಅಂತ ಹೇಳಿ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ನಾನು ಇವತ್ತಿಲ್ಲಿಗೆ ಬಂದಿದ್ದೇನೆ.
ನಿಮಗೋಸ್ಕರ ಕರ್ನಾಟಕ ಸರ್ಕಾರ ಮಾಡ್ತಾ ಇರೋದು ನಿಮ್ಮ ಜೀವನ ಸುಲಲಿತವಾಗಿ ನಡೆದು ಮುಖ್ಯವಾಹಿನಿಗೆ ಬರುವಂತಹ
ವಿಶ್ವ ವಿಕಲಚೇತನರ ದಿನಾಚರಣೆಯಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಎಲ್ಲರಿಗೂ ಕೂಡ ಬದುಕುವ, ಎಲ್ಲ ಕ್ಷೇತ್ರಗಳಲ್ಲಿ ಭಾಗವಹಿಸುವ, ಯಾವುದೇ ಉದ್ಯೋಗಕ್ಕೆ ಅನರ್ಹರು ಅಂತಕ್ಕಂಥದ್ದಿಲ್ಲ. ಅದು ವಿಕಲಚೇತನರಿದ್ದರಲ್ಲ, ಇವರ ಅವಲಂಬಿತರಿಗೆ ನೀಡಲಾಗುವ ಮರಣ ಪರಿಹಾರ ನಿಧಿಯನ್ನು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಐವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದೇವೆ. ಮತ್ತೆ ಸರ್ಕಾರಿ ಹುದ್ದೆಗಳಲ್ಲಿ ಸಿ ಮತ್ತು ಡಿ ಸಮೂಹದ ಹುದ್ದೆಗಳಲ್ಲಿ ಶೇಕಡ ಐದು ಪರ್ಸೆಂಟು ಹಾಗೂ ಎ ಮತ್ತು ಬಿ ಹುದ್ದೆಗಳಲ್ಲಿ ಶೇಕಡ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಇಡಲಾಗಿದೆ.
ಅನಿಲ್ ಡಿ ಅಲ್ಮೇಡಾ ಅವರು ಮೂಲತಃ ಪಾಟೀಲ ಹಾಗೂ ಶ್ರೀ ವಿಜಯ್ ಕುಮಾರ್ ಹೆಚ್ ಬಣಕಾರ್ ಅವರಿಗೆ ಮತ್ತು ಯಾರಾದ್ರು ಚಪ್ಪಾಳೆ ಹೊಡೆಯೋದಕ್ಕೆ ಮರ್ತಿದ್ರೆ ಈಗ ಜೋರಾದ ಚಪ್ಪಾಳೆ ಹೊಡೆದು ಇವರು ಎಲ್ಲರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸೋಣ. ನಿಭಾಯಿಸ್ತಾ ಇದ್ದಾರೆ. ಅವರ ಮುಖದಲ್ಲಿ ಮಂದಹಾಸವನ್ನು ನಾವು ನೋಡ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಕರ್ನಾಟಕ ಸರ್ಕಾರ ಸದಾ ನಿಮ್ಮ ಜೊತೆಗಿದೆ. ಇದೆ. ಈ ಪ್ರಶಸ್ತಿಯ ನಂತರ ರಾದ ಕೆ ರಾಮನಾಥ್ ರವರು ಸಂಸ್ಥೆಯನ್ನ ನಡೆಸಿಕೊಂಡು ಬಂದಿದ್ದಾರೆ. ಸಂಸ್ಥೆಯು ಕಳೆದ ಇಪ್ಪತ್ತು ವರ್ಷಗಳಿಂದ ದಿವ್ಯಾಂಗ ವ್ಯಕ್ತಿಗಳನ್ನ ಸಬಲೀಕರಣಗೊಳಿಸುವ ಕೆಲಸವನ್ನ ನಿಭಾಯಿಸ್ತಾ ಇದ್ದಾರೆ. ಅವರ ಮುಖದಲ್ಲಿ ಮಂದಹಾಸ ನೋಡ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಕರ್ನಾಟಕ ಸರ್ಕಾರ ಸದಾ ನಿಮ್ಮ ಜೊತೆಗಿದೆ. ಬೆಂಗಳೂರು ಅಮ್ರೀನ್ ಅವರು, ಪಿಳ್ಳಗನಹಳ್ಳಿ, ಬನ್ನೇರುಘಟ್ಟ, ಬೆಂಗಳೂರು. ಇವರು ಮೊಹಮ್ಮದ್ ಕದೀರ್ ಅನ್ನ ನೋಡ್ಕೋತಾ ಇದ್ದಾರೆ. ಮೊಹಮ್ಮದ್ ಕದೀರ್ ಹಾಗೂ.
ಥೆರಪ್ಯಾಟಿಕ್ ಮೆನುವನ್ನ ಎಲ್ಲ ನಮ್ಮ ಚೈಲ್ಡ್ ಸೆಂಟ್ರಿಕ್ ಶಾಲೆಗಳಲ್ಲಿ ನಮ್ಮ ಸರ್ಕಾರದ ವತಿಯಿಂದ ನಡೆಯುತ್ತಿರುವ ಶಾಲೆ.